ಹರೇ ಕೃಷ್ಣ. ಇವತ್ತಿನ ಅಧ್ಯಾಯ ಪುರುಷೋತ್ತಮ ಯೋಗ. ಅತ್ಯಂತ ಸುಂದರವಾದ, ಗುಹ್ಯತಮವಾದ, ಪ್ರಾಮುಖ್ಯವಾದಂತಹ ಸಂದೇಶವನ್ನು ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೊಡ್ತಾನೆ. ಊರ್ಧ್ವಮೂಲಂ ಅಧಃಶಾಖಂ. ಈ ಭೌತಿಕ ಜಗತ್ತಿನ ಸೃಷ್ಟಿಯನ್ನ ಶ್ರೀಕೃಷ್ಣ ಪರಮಾತ್ಮ ಒಂದು ಅಶ್ವತ್ಥ ಮರಕ್ಕೆ ಹೋಲಿಸ್ತಾನೆ. ಇಲ್ಲಿ ಅಶ್ವತ್ಥ ಮರ ಅಂದರೆ ಅಶ್ವತ್ಥ ಮರವೂ ಹೌದು, ಹಾಗೂ ನಾವು ಸಾಮಾನ್ಯವಾಗಿ ಹೇಳುವಂತಹ ಆಲದ ಮರವೂ ಹೌದು. ಸೊ ಈ ಆಲದ ಮರ ಹೇಗಿದೆ ಅಂದರೆ ಊರ್ಧ್ವಮೂಲಂ ಅಧಃಶಾಖಂ, ಅದರ ಬೇರುಗಳು ಮೇಲ್ಮುಖವಾಗಿವೆ, ರೆಂಬೆ ಕೊಂಬೆಗಳೆಲ್ಲ ಕೆಳಮುಖವಾಗಿವೆ. ಈ ರೀತಿಯಲ್ಲಿ ಇರ್ತಕ್ಕಂತಹ ಆಲದ ಮರಕ್ಕೆ ಈ ಭೌತಿಕ ಪ್ರಪಂಚವನ್ನ ಕೃಷ್ಣ ತುಲನೆ ಮಾಡಿದ್ದಾನೆ. ಅಂದರೆ ಈ ಅಶ್ವತ್ಥ ಮರದ ರೆಂಬೆ ಕೊಂಬೆಗಳೆಲ್ಲ ಬೇರೆ ಬೇರೆ ಗ್ರಹಗಳಿದ್ದಂತೆ, ಲೋಕಗಳಿದ್ದಂತೆ, ಅದರ ಎಲೆಗಳು ವೇದ ಮಂತ್ರಗಳು, ಆ ಅಶ್ವತ್ಥ ಮರದ ರೆಂಬೆ ಕೊಂಬೆಗಳಲ್ಲಿರ್ತಕ್ಕಂತಹ ಕುಡಿಗಳು, ಅದು ಇನ್ನೇನು ಬೆಳೀತಾ ಇದೆ ಅನ್ನೋದು ಇಂದ್ರಿಯ ವಸ್ತುಗಳು. ಹಾಗೂ ಈ ಅಶ್ವತ್ಥ ಮರದಲ್ಲಿ ಎರಡನೇ ಬೇರುಗಳು ಬರುತ್ತವೆ. ಆ ಎರಡನೇ ಬೇರುಗಳು ಫಲಾಪೇಕ್ಷಿತ ಕರ್ಮಗಳು. ಅಂದರೆ ಇದರ ಅರ್ಥ, ಒಬ್ಬ ಜೀವಿಯು ಆಧ್ಯಾತ್ಮ ಲೋಕದಿಂದ ಭೌತಿಕ ಲೋಕಕ್ಕೆ, ಲೌಕಿಕ ಜಗತ್ತಿಗೆ ಅಥವಾ ಐಹಿಕ ಜಗತ್ತಿಗೆ ಬಂದಾಗ ಈ ಐಹಿಕ ಜಗತ್ತು ಅನ್ನೋದು ಊರ್ಧ್ವಮೂಲಂ ಅಧಃಶಾಖಂ. ಅಂದರೆ ಈ ಲೌಕಿಕ ಜಗತ್ತಿನಲ್ಲಿ ಹೇಗೆ ಬೇರೆ ಬೇರೆ ಕೊಂಬೆ, ಒಬ್ಬ ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಹಾರ್ತಾ, ಒಂದು ಗ್ರಹದಿಂದ ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ, ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ಹೋಗುತ್ತಾ, ಹೊಸ ಹೊಸ ಕುಡಿಗಳು ಬಂದಾಗ ಅದರ ಬಗ್ಗೆ ಆಕರ್ಷಿತನಾಗುತ್ತಾ ಇಂದ್ರಿಯ ವಸ್ತುಗಳ ಮೇಲೆ, ಹಾಗೂ ಹೊಸ ಹೊಸ ಬೇರುಗಳನ್ನು ಸೃಷ್ಟಿ ಮಾಡುತ್ತಾ ದೊಡ್ಡದಾಗಿ ಬೆಳೀತಕ್ಕಂತಹ ಆಲದ ಮರವು ಹೇಗೆ ಅದಕ್ಕೆ ಆದಿ ಅಂತ್ಯವಿಲ್ಲದೆ ನಡೀತಾ ಇರತಕ್ಕಂತಹ ಆಲದ ಮರದ ಹೋಲಿಕೆಯನ್ನ, ತುಲನೆಯನ್ನ ಇಲ್ಲಿ ಶ್ರೀಕೃಷ್ಣ ಮಾಡಿದ್ದಾನೆ. ಈ ಆಲದ ಮರದಲ್ಲಿ ಸಿಕ್ಕಿ ಹಾಕಿಕೊಂಡವರು ಅದರಿಂದ ಹೊರಗೆ ಬರಬೇಕಾದ್ರೆ ಹೇಗೆ ಬರಬೇಕು? ಈ ಆಲದ ಮರ ಸಾಮಾನ್ಯವಾಗಿ ನಾವು ಎಲ್ಲೂ ನೋಡೋದಿಲ್ಲ. ಬೇರುಗಳು ಮೇಲ್ಮುಖ ಹಾಗೂ ರೆಂಬೆ ಕೊಂಬೆಗಳು ಕೆಳಮುಖವಾಗಿರ್ತಕ್ಕಂಥದ್ದು. ಇದರ ಅರ್ಥ ಏನು ಅಂದರೆ, ಹೇಗೆ ಈ ಆಲದ ಮರ ಒಂದು ನದಿಯ ತಟದಲ್ಲಿ ಅಥವಾ ಕೆರೆಯ ತಟದಲ್ಲಿದ್ದರೆ ನಾವು ಅದರ ಆ ಒಂದು ರಿಫ್ಲೆಕ್ಷನ್ ಅನ್ನು ಹೇಗೆ ನೀರಲ್ಲಿ ನೋಡ್ತೇವೆ, ಕೆಳಮುಖವಾಗಿ ನೋಡ್ತೇವೆ ಅಂದ್ರೆ ಅಲ್ಲೊಂದು ನಿಜವಾದ ಆಲದ ಮರ ಇದೆ, ಅದು ಭಗವಂತನ ಧಾಮ. ಇಲ್ಲಿ ಏನು ನಾವು ನೆರಳು ಅದರದ್ದು ನೋಡ್ತಾ ಇದ್ದೇವೆ, ಅದರೊಂದು ಪ್ರತಿಬಿಂಬವನ್ನು ನಾವು ನೀರಲ್ಲಿ ನೋಡ್ತಾ ಇದ್ದೇವೆ, ಅದು ಈ ಲೌಕಿಕ ಜಗತ್ತು. ಆದ್ರೆ ಇದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಕೃಷ್ಣ ಇಲ್ಲಿ ಹೇಳ್ತಾನೆ. ಒಬ್ಬನು ವಿಷಯಗಳಲ್ಲಿ ಅನಾಸಕ್ತಿಯನ್ನು ಹೊಂದಿರಬೇಕು, ಡಿಟ್ಯಾಚ್ಮೆಂಟ್ ಅಂತ ಕರೀತಾರೆ. ವಿಷಯಗಳಲ್ಲಿ ಅನಾಸಕ್ತಿ ಹೊಂದಿರಬೇಕು ಹಾಗೂ ಪುರುಷೋತ್ತಮನಿಗೆ, <clears throat> ಪರಮಪುರುಷನಿಗೆ ಶರಣಾಗಬೇಕು. ಪರಮಪುರುಷನಿಗೆ, ಪುರುಷೋತ್ತಮನಿಗೆ ಆಗೋದು ಅಂದ್ರೆ ಭಗವಂತನ ಧಾಮಕ್ಕೆ ಹೋಗ್ತಕ್ಕಂಥದ್ದು. ಭಗವಂತನ ಧಾಮಕ್ಕೆ ಯಾರು ಹೋಗ್ತಾರೆ ಅಂದ್ರೆ ಯಾರು ಸುಖ ದುಃಖಗಳ ದ್ವಂದ್ವದಿಂದ ಮುಕ್ತಿಗೊಂಡಿದ್ದಾರೆ, ಯಾರು ಮೋಹದಿಂದ, ದುಶ್ಚಟಗಳಿಂದ, ಕೆಟ್ಟ ಸಂಘದಿಂದ ಮುಕ್ತಿಗೊಂಡಿದ್ದಾರೆ, ಯಾರು ನಿತ್ಯವಾದದ್ದನ್ನ ಶಾಶ್ವತವಾದದ್ದನ್ನ ಅರಿತಿದ್ದಾರೆ ಅಂಥವರಿಗೆ ಭಗವದ್ಧಾಮಕ್ಕೆ ಹೋಗಲಿಕ್ಕೆ ಸಾಧ್ಯ. ಅದೆಂತಹ ಭಗವದ್ಧಾಮ? ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನಾನಿವರ್ತತೆ ತದ್ಧಾಮಂ ಪರಮಂ ಮಮ. ಈ ಪುರುಷೋತ್ತಮ ಯೋಗ ಅಧ್ಯಾಯದಲ್ಲಿ ಕೃಷ್ಣ ತನ್ನ ಧಾಮದ ಬಗ್ಗೆ, ಪರಂಧಾಮದ ಬಗ್ಗೆ ಇಲ್ಲಿ ವಿವರಿಸ್ತಾನೆ. ಆ ಭಗವಂತನ ಧಾಮ ಅನ್ನೋದು ಸೂರ್ಯನ ಬೆಳಕಿನಿಂದ, ಪ್ರಕಾಶದಿಂದಾಗಲಿ, ಚಂದ್ರನ ಪ್ರಕಾಶದಿಂದಾಗಲಿ, ಅಥವಾ ಯಾವುದೇ ಬೆಂಕಿ ಅಥವಾ ವಿದ್ಯುತ್ತಿನ ಪ್ರಕಾಶದಿಂದಾಗಲಿ ಅದು ಬೆಳಗೋದಿಲ್ಲ. ಅದು ಸ್ವಯಂ ಪ್ರಭೆಯನ್ನು ಹೊಂದಿದೆ. ನ ತದ್ ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಆಮೇಲೆ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮಂ ಪರಮಂ ಮಮ. ಯಾರು ಆ ಲೋಕಕ್ಕೆ ಹೋಗ್ತಾರೆ ಮತ್ತೆ ವಾಪಸ್ಸು ಈ ಕಷ್ಟಗಳಿಂದ ಕೂಡಿದಂತಹ ಐಹಿಕ ಜಗತ್ತಿಗೆ ಮತ್ತೆ ಮರಳುವುದಿಲ್ಲ ಅನ್ನುವ ಸಂದೇಶ. ಹಾಗಾದ್ರೆ ಈಗ ಬಂದಿರುವ ಜೀವಿಗಳು ಯಾರು? ಮುಂದೆ ಕೃಷ್ಣ ಹೇಳ್ತಾನೆ, ಮಮೈವಾಂಶಃ ಜೀವಭೂತ ಜೀವಲೋಕ ಸನಾತನಃ. ಇವರೆಲ್ಲ ನನ್ನ ಸಣ್ಣ ಸಣ್ಣ ಭಾಗಗಳು, ನನ್ನ ಅಂಶಗಳು. ಮಮೈವಾಂಶಃ ಎಲ್ಲ ಜೀವರಾಶಿಗಳು, ಮನುಷ್ಯರು ಇರ್ಬೋದು, ಪ್ರಾಣಿಗಳು ಇರ್ಬೋದು, ಮರ ಗಿಡ ಸರೀಸೃಪಗಳು, ಎಲ್ಲ ಜೀವಜಂತುಗಳು ಕೂಡ ಆ ಆತ್ಮ ಅನ್ನೋದು ಪರಮಾತ್ಮನ ಅಂಶ. ಆದರೆ ಏನಾಗಿದೆ? ಮನಃಷ್ಠಾನಿ ಇಂದ್ರಿಯಾನಿ ಪ್ರಕೃತಿ ಸ್ಥಾನೆ ಕರ್ಷತಿ. ನಿಜವಾಗ್ಲೂ ನಾವು ಭಗವಂತನ ಧಾಮಕ್ಕೆ ಸೇರಿದವರು. ಅಲ್ಲಿದೆ ನಮ್ಮದೇ, ಇಲ್ಲಿರುವುದು ಸುಮ್ಮನೆ. ಅಲ್ಲಿ ಶಾಶ್ವತವಾದಂತಹ ಭಗವಂತನ ಧಾಮದಲ್ಲಿ ಇರ್ತಕ್ಕಂತಹ ಜೀವಾತ್ಮಗಳು ಯಾವಾಗ ಲೌಕಿಕ ಜಗತ್ತಿನಲ್ಲಿ ಬರ್ತವೆ, ಇಲ್ಲಿ ಮನಃಷ್ಠಾನಿ ಇಂದ್ರಿಯಾನಿ ಪ್ರಕೃತಿ ಸ್ಥಾನೆ ಕರ್ಷತಿ. ಮನಸ್ಸಿನಿಂದ ಒಳಗೊಂಡಂತೆ 6 ಇಂದ್ರಿಯಗಳು, ನಮ್ಮ 5 ಇಂದ್ರಿಯ ಮತ್ತು ಮನಸ್ಸು.
ಇದರಿಂದ ಈ ಪ್ರಕೃತಿ ಸ್ಥಾನೆ, ಪ್ರಕೃತಿಯಲ್ಲಿ ಭೌತಿಕ ಜಗತ್ತಿನಲ್ಲಿ ಕರ್ಷತಿ, ಸಂಕಷ್ಟಕ್ಕೊಳಗಾಗ್ತಾರೆ. ಒಂದು ದೇಹದಿಂದ ಇನ್ನೊಂದು ದೇಹವನ್ನ ಬಿಟ್ಟು ಒಂದೊಂದು ದೇಹವನ್ನ ಪಡಿತಾ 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 ಭವಸಾಗರದಲ್ಲಿ ಮುಳುಗಿದ್ದಾರೆ. ಭವ ಅಂದ್ರೆ ಮತ್ತೆ ಮತ್ತೆ ಆಗೋದು ಅಂತ. ಹೊಸ ಹೊಸ ದೇಹವನ್ನ ಪಡಿತಾ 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 ಈ ಭೌತಿಕ ಜಗತ್ತಿನಲ್ಲಿ ಬದ್ಧರಾಗಿದ್ದಾರೆ. ಒಬ್ಬ ಜೀವಿಯು, ಆತ್ಮವು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗುವಾಗ ಕೃಷ್ಣ ಹೇಳ್ತಾನೆ ಇಲ್ಲಿ, ಹೇಗೆ ಗಾಳಿಯು ಸುಗಂಧವನ್ನ ತೆಗೆದುಕೊಂಡು ಹೋಗತ್ತೋ, ನೀವು ಕೂತಲ್ಲಿಂದ ಒಂದು 10 ಅಡಿ ದೂರದಲ್ಲಿ ಮಲ್ಲಿಗೆ ಪುಷ್ಪ ಇದೆ ಅಂದ್ರೆ ಅಲ್ಲಿಂದ ಹೂವಿನ ಸುವಾಸನೆಯನ್ನ ಗಾಳಿಯು ತಗೊಂಡು ಬರ್ತದೆ ನಿಮ್ಮ ಹತ್ರ. ಹಾಗೆಯೇ ನಮ್ಮ ಈ ಜೀವನದಲ್ಲೇ ನಾವು ಏನೇನು ಕಲ್ಪನೆಯನ್ನ ಮಾಡ್ಕೊಂಡಿದ್ದೀವಿ, ಇದು ಸುಖ, ಇದು ಅಸುಖ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ನಾನು ಯಾರು ಅನ್ನುವಂತಹ ಒಂದು ಕಲ್ಪನೆಯನ್ನ ನಾನು ಇವತ್ತು ಜೀವನದಲ್ಲಿ ಮಾಡಿಕೊಂಡಿದ್ದೀನಿ. ಆ ಕಲ್ಪನೆಯನ್ನ ಈ ದೇಹ ಬಿಟ್ಟ ಮೇಲೆ ಮುಂದಿನ ದೇಹಕ್ಕೆ ಕೂಡ ಗಾಳಿಯು ಹೇಗೆ ಸುಗಂಧವನ್ನು ತಗೊಂಡು ಹೋಗ್ತದೆ, ಹಾಗೆ ಆ ಕಲ್ಪನೆಗಳನ್ನು ಹೊಸ ಜೀವ, ಹೊಸ ದೇಹಕ್ಕೆ ಆತ್ಮವು ಕೊಂಡೊಯ್ಯುತ್ತದೆ ಅಂತ ಇಲ್ಲಿ ಹೇಳ್ತಾನೆ. ಇದೊಂದು ಬಹಳ ದೊಡ್ಡ ಪ್ರಶ್ನೆಗೆ ಉತ್ತರವನ್ನ ಕೊಡ್ತದೆ. ಒಬ್ಬ ಮಗು ಹುಟ್ಟಿದಾಗ ಅದರದ್ದೇ ಆದ ಸ್ವಭಾವವನ್ನು ಮಗು ಹೊಂದಿರುತ್ತೆ. ಪ್ರತಿಯೊಬ್ಬನಿಗೂ ಅವರದ್ದೇ ಆದ ಸ್ವಭಾವ ಇದೆ. ಹುಟ್ಟಿದಿಂದ ಒಂದಷ್ಟು ಸ್ವಭಾವ ಇದೆ. ಉದಾಹರಣೆಗೆ ಒಬ್ಬ ಚಿಕ್ಕಂದಿನಿಂದಲೇ ತುಂಬಾ ಕರುಣಾಮಯಿಯಾದಂತಹ ಸ್ವಭಾವ, ಇನ್ನೊಂದು ಮಗುವಿಗೆ ದುಷ್ಟನ ಸ್ವಭಾವ, ಇನ್ನೊಂದು ಮಗುವಿಗೆ ತುಂಬಾ ಏನೋ ಒಂದು ವಿಷಯದಲ್ಲಿ ಆಸಕ್ತಿ, ವಿಜ್ಞಾನದಲ್ಲಿ ಆಸಕ್ತಿ, ಇನ್ನೊಬ್ಬನಿಗೆ ಕ್ರೀಡೆಯಲ್ಲಿ ಆಸಕ್ತಿ. ಹೀಗೆ ಈ ಆಸಕ್ತಿಗಳು, ಇಚ್ಛೆಗಳು, ದ್ವೇಷಗಳು, ಇಷ್ಟ ಇರೋದು, ಇಷ್ಟ ಇಲ್ಲದೇ ಇರೋದು, ಇದೆಲ್ಲವೂ ಕೂಡ ಭಗವದ್ಗೀತೆಯಲ್ಲಿ ಹೇಳಿದಂತೆ ಹಿಂದಿನ ಜನ್ಮದ ಕರ್ಮಗಳ ಫಲವಾಗಿ ಆ ಅನುಭವದಿಂದ ಏನು ನಾವು ಕಲ್ಪನೆಯನ್ನು ಮಾಡಿಕೊಂಡಿದ್ದೇವೆ ಜೀವನ ಅಂದ್ರೇನು, ಅದು ಹಿಂದಿನ ಜನ್ಮದಿಂದ ಬರ್ತದೆ ಅಂತ ಕೃಷ್ಣ ಇಲ್ಲಿ ಹೇಳ್ತಾನೆ. ಇದು ನಮಗೆ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುತ್ತೆ. ಒಬ್ಬೊಬ್ಬರಿಗೆ ಕಟ್ಟಡದ ಮೇಲ್ಗಡೆ ಹೋದರೆ ಆ ಎತ್ತರದ ಜಾಗದಿಂದ ಅವರಿಗೆ ಭಯ ಆಗುತ್ತೆ, ನೋಡ್ಲಿಕ್ಕೆ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೆ ಹೈಟ್ ಫೋಬಿಯಾ ಅಂತ ಕರೀತಾರೆ. ಇನ್ನೊಬ್ಬೊಬ್ಬರಿಗೆ ನೀರನ್ನು ಕಂಡ್ರೆ ತುಂಬಾ ಭಯ ಆಗ್ತದೆ, ವಾಟರ್ ಫೋಬಿಯಾ ಅಂತ ಕರೀತಾರೆ. ಇದೆಲ್ಲ ಯಾಕೆ ಬರುತ್ತೆ ಅಂದ್ರೆ ಹಿಂದಿನ ಜನ್ಮದ ಆ ಕಲ್ಪನೆಗಳು ಮುಂದಿನ ದೇಹಕ್ಕೆ ಕೂಡ ಹೋಗ್ತದೆ ಅನ್ನುವಂತಹ ವಿಚಾರವನ್ನ ಕೃಷ್ಣ ಇಲ್ಲಿ ತಿಳಿಸಿದ್ದಾನೆ. ಮುಂದೆ ಕೃಷ್ಣ ಹೇಳ್ತಾನೆ, ಆದ್ರೆ ನಾನು ಎಲ್ಲ ದೇಹ, ಎಲ್ಲ ಲೋಕಗಳ ಸೃಷ್ಟಿಕರ್ತ. ಆ ಸೂರ್ಯನಿಗೆ ಪ್ರಕಾಶವನ್ನು ಕೊಡೋದು ನಾನು, ಚಂದ್ರನಿಗೆ ಪ್ರಕಾಶವನ್ನು ಕೊಡೋದು ನಾನು, ಬೆಂಕಿಗೆ ಶಕ್ತಿಯನ್ನು ಕೊಡೋದು ನಾನು, ಎಲ್ಲದರಲ್ಲೂ ನಾನೇ ಇದ್ದೇನೆ. ಎಷ್ಟರ ಮಟ್ಟಿಗೆ ಅಂದರೆ ನಿಮ್ಮ ಜಠರಾಗ್ನಿ, ನೀವು ಉಂಡಂತಹ ಆಹಾರವನ್ನು ಜೀರ್ಣಿಸುವಂತಹ ವೈಶ್ವಾನರ ಅಂತಕ್ಕಂತಹ ಜಠರಾಗ್ನಿಯೂ ನಾನೇ. ಎಲ್ಲ ವೇದಗಳ ಅರ್ಥ ಮಾಡಿಕೊಂಡ್ರೆ ನನ್ನನ್ನ, ಪುರುಷೋತ್ತಮನನ್ನ ಅರ್ಥ ಮಾಡಿಕೊಳ್ಬೇಕು. ವೇದೇಶ್ಚ ಸರ್ವೇ ಅಹಮೇವ ವೇದ್ಯ ವೇದಾಂತ ಕೃತ್ ವೇದವಿತ್ ಏವ ಚಾಹಂ. ಇಲ್ಲಿ ಕೃಷ್ಣ ಹೇಳ್ತಾನೆ 15ನೇ ಶ್ಲೋಕದಲ್ಲಿ, ಎಲ್ಲರ ಜೀವಿಯ ಹೃದಯದಲ್ಲಿದ್ದು ಪ್ರತಿಯೊಬ್ಬನಿಗೂ ಪ್ರಜ್ಞೆ, ಅವನ ಸ್ಮರಣಶಕ್ತಿ, ಮರೆವು ಎಲ್ಲವನ್ನ ಕೊಡುತ್ತಾ ವೇದೇಶ್ಚ ಸರ್ವೇ ಅಹಮೇವ ವೇದ್ಯ, ಎಲ್ಲ ವೇದಗಳನ್ನು ಅಧ್ಯಯಿಸಿದಾಗ ಆ ಅಧ್ಯಯನದಿಂದ ತಿಳ್ಕೊಳ್ಳುವಂತಹ ಕೊನೆಯ ಸತ್ಯವೇ ಭಗವಂತ ಶ್ರೀಕೃಷ್ಣ ಪರಮಾತ್ಮ. ಅದೇ ನಾನು, ಅಹಮೇವ ವೇದ್ಯಂ ವೇದಾಂತ ಕೃತ್ ವೇದವಿತ್ ಏವ ಚಾಹಂ. ಹೀಗೆ ತನ್ನ ಬಗ್ಗೆ ಹೇಳಿದ ಮೇಲೆ ಕೃಷ್ಣ ವೇದಾಂತದ ಸಾರವನ್ನು ಹೇಳ್ತಾನೆ. ಈ ಜೀವ ಈ ಭೌತಿಕ ಜಗತ್ತಿನಲ್ಲಿ, ಈ ಸೃಷ್ಟಿಯಲ್ಲಿ ಕ್ಷರ ಅಕ್ಷರ ಏವಚಃ, ಎರಡು ರೀತಿಯ ಜೀವರಾಶಿಗಳಿದ್ದಾವೆ. ಕ್ಷರ ಅಕ್ಷರ, ಒಂದು ಕ್ಷರವಾಗ್ತಕ್ಕಂಥದ್ದು, ಇನ್ನೊಂದು ಅಕ್ಷರವಾದಂತಹ ಜೀವ. ಅಕ್ಷರವಾದ ಜೀವ ಭಗವದ್ಧಾಮದಲ್ಲಿದ್ದರೆ ಕ್ಷರ ಜೀವಗಳು ಭೌತಿಕ ಪ್ರಪಂಚದಲ್ಲಿರ್ತವೆ. ಅದರ ಅರ್ಥ ಏನು ಅಂದರೆ, ಭೌತಿಕ ಜಗತ್ತಿನಲ್ಲಿ ನಮಗೆ ಆಧ್ಯಾತ್ಮಿಕ ದೇಹ ಇಲ್ಲ, ನಮಗೆ ಲೌಕಿಕ ದೇಹ ಸಿಗ್ತದೆ. ಈ ಲೌಕಿಕ ದೇಹವು, ಒಂದು ದೇಹವು ಹುಟ್ಟುತ್ತದೆ, ಮುಪ್ಪಾಗ್ತದೆ, ಸಾಯ್ತದೆ, ಇನ್ನೊಂದು ಹೊಸ ದೇಹ ಬರ್ತದೆ. ಇದು ಕ್ಷರ ಏವಚ. ಆದರೆ ಆಧ್ಯಾತ್ಮಿಕ ಲೋಕದಲ್ಲಿ ಅಲ್ಲಿ ಅಕ್ಷರ ಏವಶಃ, ಅಲ್ಲಿ ಯಾವುದೇ ಮುಪ್ಪು ಸಾವುಗಳಿಲ್ಲದಂತಹ ದೇಹ ಇರ್ತದೆ. ಆದರೆ ಇದೆಲ್ಲದಕ್ಕಿಂತಲೂ ಮಿಗಿಲಾಗಿ, ಕ್ಷರ ಅಕ್ಷರಗಳಿಂತ ಮಿಗಿಲಾಗಿ ಇನ್ನೊಬ್ಬನಿದ್ದಾನೆ, ಆತನೇ ನಾನು ಪುರುಷೋತ್ತಮ ಅಂತ ಕೃಷ್ಣ. ಯೇ ಜಾನಾತಿ ಪುರುಷೋತ್ತಮ, ಅದೇ ಪುರುಷೋತ್ತಮ ಯೋಗ. ಈ ಕ್ಷರಜೀವಿ ಅಕ್ಷರ ಜೀವಿಗೂ ಮಿಗಿಲಾಗಿ ಪುರುಷೋತ್ತಮನಿದ್ದಾನೆ. ಆ ಪುರುಷೋತ್ತಮನ ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ, ಯಾರು ಪುರುಷೋತ್ತಮನಿಗೆ ಶರಣಾಗ್ತಾರೆ, ಆ ಒಂದು ಶರಣಾಗತಿಯಿಂದ ಹಾಗೂ ಈ ಲೌಕಿಕ ಪ್ರಪಂಚದ ಮೇಲೆ ಇರುವಂತಹ ಅನಾಸಕ್ತಿಯಿಂದ ಒಬ್ಬ ಈ ಊರ್ಧ್ವಮೂಲಂ ಅಧಶಾಖಂ, ಈ ಅಶ್ವತ್ಥ ಮರ ಅಥವಾ ಆಲದ ಮರದ ಬಂಧನದಿಂದ ತಪ್ಪಿಸಿಕೊಳ್ಳಬಹುದು, ಹೊರಗಡೆ ಮುಕ್ತಿಗೊಳ್ಳಬಹುದು, ಭಗವದ್ಧಾಮಕ್ಕೆ ಪುನಃ ಮರಳಬಹುದು ಅನ್ನೋದು ಈ ಪುರುಷೋತ್ತಮ ಯೋಗ ಅಧ್ಯಾಯದ ಸಂದೇಶ. ಇದರ ಜೊತೆಗೆ ನಾವು ಪುರುಷೋತ್ತಮ ಯೋಗ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೇವೆ. ಮುಂದೆ ದೈವಿ ಪ್ರಕೃತಿ, ಅಸುರಿ ಪ್ರಕೃತಿ, ಅಸುರರ ಲಕ್ಷಣಗಳೇನು, ಸುರರ ಒಳ್ಳೆಯವರ ಲಕ್ಷಣಗಳೇನು, ಕೆಟ್ಟವರ ಲಕ್ಷಣಗಳೇನು, ಇದನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ಕೃಷ್ಣ ತಿಳಿಸಿಕೊಳ್ಳಲಿದ್ದಾನೆ. ಅಲ್ಲಿ ತನಕ ಹರೇ ಕೃಷ್ಣ.